ಕೈವಾರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಂಜುನಾಥ್ ರವರಿಗೆ ಸೇರಿದ ನಿವೇಶನದ ಖಾತೆಯನ್ನ ಅಕ್ರಮವಾಗಿ ಅದೇ ಗ್ರಾಮದ ಸುಬ್ಬಲಕ್ಷ್ಮಮ್ಮನವರಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಾಡಿಕೊಟ್ಟಿದ್ದಾರೆ ಎಂಬ ಆರೋಪ ಕೇಳಿ ಬರುತ್ತಿದೆ.
ಮಂಜುನಾಥ್ ಎಂಬುವರು ಅದೇ ಗ್ರಾಮದ ಆಟೋ ಕೃಷ್ಣ ಎಂಬುವರಿಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿರುವುದಾಗಿ ಹೇಳಿರುತ್ತಾರೆ. ಅದೇ ಗ್ರಾಮದ ಸುಬ್ಬಲಕ್ಷ್ಮಮ್ಮನವರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಜೊತೆ ಶಾಮೀಲು ಆಗಿ ಯಾವುದೇ ದಾಖಲೆಗಳು ನೀಡದೆ ಅವರ ಹೆಸರಿಗೆ ನಕಲಿ ಖಾತೆಯನ್ನ ಮಾಡಿಸಿಕೊಂಡಿರುತ್ತಾರೆ ಎಂದು ಆಟೋ ಕೃಷ್ಣ ಅವರು ಆರೋಪ ಮಾಡಿದ್ದಾರೆ. ಇನ್ನು ಈ ಹಿಂದೆ ಪೊಲೀಸ್ ಠಾಣೆಯಲ್ಲಿ ಇದೇ ಜಾಗದ ವಿಚಾರಕ್ಕೆ ದೂರನ್ನ ಸಹ ನೀಡಲಾಗಿತ್ತು. ಆಗ ಸ್ಥಳಕ್ಕೆ ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ಅವರು ಮಧ್ಯಪ್ರವೇಶಿಸಿ ಇಬ್ಬರಿಗೂ ಬುದ್ಧಿವಾದ ಹೇಳಿ ಈ ಜಾಗದಲ್ಲಿ ಯಾರೂ ಸಹ ಯಾವುದೇ ಕೆಲಸಗಳು ಮಾಡಬಾರದು ಎಂದು ತಿಳಿಸಿದರು. ಸುಬ್ಬಲಕ್ಷ್ಮಮ್ಮನವರು ಪೊಲೀಸರ ಮಾತಿಗೂ ಲೆಕ್ಕಿಸದೆ ಈ ಜಾಗದಲ್ಲಿ ಕೆಲಸವನ್ನ ಮಾಡುತ್ತಿದ್ದಾರೆ ಎಂದು ಆಟೋ ಕೃಷ್ಣ ಅವರು ಆರೋಪ ಮಾಡಿದ್ದಾರೆ. ನಕಲಿ ಖಾತೆ ಮಾಡಲು ಕಾರಣನೇ ಕೋಲಮಿ ನಾಗರಾಜ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ಎಂದು ನಿವೇಶನದ ವಾರಸುದಾರರು ಕಿಡಿಕಾರಿದ್ದಾರೆ. ಒಂದೇ.
ಆಟೋ ಕೃಷ್ಣಪ್ಪ ಅಂತ ಇಲ್ಲಿ ಮೂಲದವರು ಬ್ರಾಹ್ಮಣದು ಸೈಟ್ ಇದು. ನನಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ರು. ಇದು ಮೂಲ ಡಾಕ್ಯುಮೆಂಟ್ ಇದೆ, ಈ ಸತ್ ಮಾಡಿಕೊಟ್ಟಿದ್ದಾರೆ, ಎಲ್ಲ ಐತೆ. ಇವರು ಬಂದು ಒಂದು ಡೂಪ್ಲಿಕೇಟ್ ಇದು ಮಾಡಿಕೊಂಡು ಈ ಕೊಲಿಮಿ ನಾಗರಾಜಪ್ಪ ಅಂತ ಹೇಳ್ಬಿಟ್ಟು ಅಲ್ಲಿ ಡೂಪ್ಲಿಕೇಟ್ ಮಾಡಿಕೊಂಡು ಪಂಚಾಯತಿ ಕಡೆಯಿಂದ ಮಂಜುನಾಥ್ ರೆಡ್ಡಿ ಅನ್ನೋರು ಮಾಡಿಕೊಟ್ರು ಅಂತ ಹೇಳ್ಬಿಟ್ಟು ಸರ್ಕಲ್ ಹತ್ರ ಹೇಳಿದ್ರು. ಮೂರು ದಿವಸ ಇದು ತಿರ್ಗಿ ಮೂರು ದಿವಸ ಪಿ ಡಿ ಒ ಬಂದ ಮೇಲೆ ನಮಗೆ ಇದು ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಬರೆದು ದೌರ್ಜನ್ಯವಾಗಿ ಇವಾಗ ಯೂಸ್ ಮಾಡ್ಕೊತಾ ಇದ್ದಾರೆ. ಅದು ಬಂದು ಪಾಪ ಮಂಜುನಾಥ್ ಅನ್ನೋರ್ದು ಅದು ಸೈಟು, ಅವ್ರಿಗೆ ಮೂಲ ದಾಖಲೆ ಎಲ್ಲ ಇಟ್ಕೊಂಡು ಕೂಡ ದೌರ್ಜನ್ಯವಾಗಿ ಇವರು ಈ ಥರ ಮಾಡ್ತಾ ಇದ್ದಾರೆ. ಪಂಚಾಯತಿ ಕಡೆಯಿಂದ ಪಿ ಡಿ ಒ ಕರಿಬಸಪ್ಪ ಅಂತ ಹೇಳ್ಬಿಟ್ಟು ಒಂದೇ ಸೈಟ್ನ ಬೇರೆಯವ್ರಿಗೆ ಮಾ ಅಕ್ರಮವಾಗಿ ಮಾಡಿದ್ದಾರೆ. ಒಂದು ಇವ್ರದ್ದು ರಾಮಮೂರ್ತಿ ಅವ್ರಿಗೂ ಮಾಡಿಕೊಟ್ರು, ಮಂಜುನಾಥ್ ಅವ್ರಿಗೂ, ಇವ್ರಿಗೂ ನಾಗರಾಜ್ ಅವ್ರವ್ರಿಗೂ ಮಾಡಿಕೊಟ್ಟಿದ್ದಾರೆ. ಏನೋ ಸ್ವಂತ ದಾಖಲೆ ಇಟ್ಟುಕೊಂಡು ಕೂಡ ಕಂಪ್ಲೇಂಟ್ ಕೊಟ್ಟರು ಕೂಡ ದೌರ್ಜನ್ಯವಾಗಿ ಈ ಥರ ಮಾಡ್ತಾ ಇದ್ದಾರೆ. ಮಾಡಿಕೊಂಡು ನಮ್ಗೆ ಪರ್ಮಿಷನ್ ಆಗಿದೆ, ನಾವು ಕಟ್ಕೊಳೋದೆ ಅಂತ ಹೇಳ್ಬಿಟ್ಟು ಸರ್ಕಲ್ಲು ಇಬ್ರಿಗೂ ನಾನು ಪಿ ಡಿ ಒ ಬರ್ದಿದ್ದೀನಿ. ಅಲ್ಲಿ ಬಂದು ವಿಚಾರ ಮಾಡ್ತಾರೆ, ಯಾರು ಮೂಲ ದಾಖಲೆ ಇದೆಯೋ ಅವ್ರಿಗೆ ಮಾಡ್ಕೊಡ್ತಾರೆ, ಮೂಲ ದಾಖಲೆ ಯಾರಿಗಿದೆಯೋ ಅವ್ರಿಗೆ ಮಾಡ್ಕೊಡ್ತಾರೆ ಅಂತ ಹೇಳಿದ್ರು ಕೂಡ ದೌರ್ಜನ್ಯವಾಗಿ ಇದು ಮಾಡ್ತಾ ಇದ್ದಾರೆ. ಮೂಲ ದಾಖಲೆ ಇಲ್ಲ ಏನಿಲ್ಲ, ಖಾಲಿ ಈ ಸತ್ ಮೇಲೆ ಬಂದು ಈ ಥರ ದೌರ್ಜನ್ಯವಾಗಿ ಮಾಡ್ತಾ ಇದ್ದಾರೆ.
ಹ್ಮ್. ನನ್ನ ಹೆಸರು ಮಂಜುನಾಥ್ ಎಂ ಆರ್ ಅಂತ. ಕೈವಾರದಲ್ಲಿ ನಮ್ಮ ತಂದೆಯವ್ರಿಗೆ ಒಂದು ಸೈಟು ಗ್ರಾಂಟ್ ಆಗಿತ್ತು. ಈಗ ಆ ಸೈಟ್ನ ನಾವು ಬೇರೆ ಯಾರಿಗೋ, ನಮಗೇನೋ ಸ್ವಲ್ಪ ತೊಂದರೆ ಆಗಿದೆ, ನಾವು ಆ ಸೈಟ್ನ ನಾವು ಬೇರೆಯವ್ರಿಗೆ, ಕೃಷ್ಣಪ್ಪನವ್ರಿಗೆ ಸೇಲ್ ಮಾಡಿದ್ದೀವಿ. ಸೇಲ್ ಆಮೇಲೆ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ ಎಲ್ಲ ಡಾಕ್ಯುಮೆಂಟು ನಮ್ಮ ಹತ್ರ ಇದೆ. ಇದರಲ್ಲಿ ನಮ್ಮ ತಂದೆಯವರ ಮರಣ ನಂತರ ಈಗ ನನ್ನ ಹೆಸರಿಗೆ ಇದು ಈ ಸ್ವತ್ತು ಆಗಿದೆ. ಈಗ ನಾವು ಇದನ್ನು ಬೇರೆಯವ್ರಿಗೆ ಸೇಲ್ ಮಾಡಿಬಿಟ್ಟು ನಮ್ಗೇನೋ ತೊಂದರೆ ಇದೆ, ನಾವು ಸೇಲ್ ಮಾಡಬೇಕು ಅಂತ ಸೇಲ್ ಮಾಡಿದ್ದೀವಿ, ಅಗ್ರಿಮೆಂಟ್ ಹಾಕೊಂಡಿದ್ದೀವಿ. ಆದರೆ ಈಗ ಪಿ ಡಿ ಒ ಆಫೀಸಿಂದ ಇಲ್ಲ, ಅದು ಬೇರೆಯವ್ರಿಗೂ ಮಾಡ್ ಖಾತೆ ಮಾಡಿಕೊಟ್ಬಿಟ್ಟಿದ್ದಾರೆ. ಈಗ ಅವರು ನಾವು ಯಾರಿಗೆ ಸೇಲ್ ಮಾಡಿದ್ವಿ ಅವ್ರ ಮನೆ ಕಟ್ಕೋಬೇಕು ಅಂದರೆ ಬೇರೆ ಯಾರೋ ಬಂದು ಆ ಜಾಗದಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ. ಅವರು ನಮಗಾಗಿದೆ ಅಂತ ಅವರು ಸುಳ್ಳು ಮಾಹಿತಿ ಕೊಟ್ಬಿಟ್ಟು ಅವರು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಡಾಕ್ಯುಮೆಂಟ್ಸು ನಮ್ಮ ಹತ್ರ ಇದೆ. ಈವನ್ ಪಿ ಡಿ ಒ ಆಫೀಸಲ್ಲಿ, ಗ್ರಾಮ ಪಂಚಾಯತ್ ಆಫೀಸಲ್ಲಿ ಇದೆ ನಮ್ಮ ತಂದೆಯವ್ರಿಗೆ ಆಸ್ತಿ ಅಂತ, ಈ ಈ ಸೈಟ್ ಅಂತ.
ರಿಸಿಪ್ಟ್ ಇದೆ. ನಾವು ಪಿ ಡಿ ಒ ಆಫೀಸಿಂದ ಏನು ಹೇಳ್ತಿದ್ದಾರೆ ಅಂದರೆ, ನಾವಿಲ್ಲಿ ನೀವು ಏನು ಇಲ್ಲಿ ಪೊಸಿಷನ್ ಇಲ್ಲದೆ ಇರೋದ್ರಿಂದ ಇದು ಬೇರೆ ಯಾರಿಗೋ ಮಾಡ್ ಮಾಡ್ ಬೇರೆ ಯಾರಿಗೋ ಮಾಡ್ಕೊಡ್ಬೇಕು ಅಂತ ನಾವು ಮಾಡ್ಬಿಟ್ಟಿದ್ದಾರೆ ಅದು. ಈಗ ನಾವು ಹೊಣೆ ಅಂದರೆ ಈಗ ಅವ್ರೇನು ಹೇಳ್ತಾರೆ, ಇಲ್ಲ ಪಿ ಡಿ ಒ ಆಫೀಸಿಂದ ನಮಗೆ ಆಗಿದೆ, ನಮಗೆ ಎಲ್ಲ ಇದು ಮಾಡಿಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ನಾವು ಅದಕ್ಕೆ ಇ ಒ ಆಫೀಸಲ್ಲೂ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇದನ್ನು ಪರಿಶೀಲನೆ ಮಾಡಬೇಕು ಅಂತ ಹೇಳಿದ್ದೀವಿ. ಆಫೀಸಿಂದ ಬೇರೆ ಏನು ಸೂಚನೆ ಅವರು ಪರಿಶೀಲನೆ ಮಾಡೋಕ್ಕೆ ಮುಂಚೆನೇ ಇಲ್ಲಿ ಬೇರೆಯವ್ರು ಯಾರೋ ಬಂದು ಅಲ್ಲಿ ಮನೆ ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸುಬ್ಬಲಕ್ಷ್ಮಿ ಅನ್ನೋರು ಬಂದು ಮನೆ ಕಟ್ಕೊಳ್ಳೋದಕ್ಕೆ ಅಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಕೇಸಿಗೆ ನಾವು ಕಂಪ್ಲೇಂಟ್ ಮಾಡಿರೋದ್ರಿಂದ, ಇ ಒ ಆಫೀಸಲ್ಲಿ ಇರೋದ್ರಿಂದ ಅವ್ರು ಪರಿಶೀಲನೆ ನಡೀತಿರೋ ಟೈಮಲ್ಲಿ ಯಾರು ಏನೂ ಅದನ್ನು ಮುಟ್ಟಕ್ಕಾಗೋದಿಲ್ಲ. ಆದರೆ ಅವರು ಮನೆ ಕಟ್ತಾ ಇದ್ದಾರೆ, ಮನೆ ಕಟ್ಟೋದಕ್ಕೆಲ್ಲ ಸಿದ್ಧತೆ ಮಾಡ್ಕೊತಾ ಇದ್ದಾರೆ. ಹಾಗಾಗಿ ನಾವು ಪಿ ಡಿ ಒ ಆಫೀಸು ಮತ್ತು ಇ ಒ ಆಫೀಸು ಇದಕ್ಕೆ ಸಂಬಂಧ ಇದಕ್ಕೆ ಸಂಬಂಧಪಟ್ಟಿರೋ ಬೇಗ ಇದನ್ನು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾವು.
ಒಂದೇ ಜಾಗವನ್ನ ಇಬ್ಬರಿಗೆ ಖಾತೆ ಮಾಡಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ ಮೂಲ ದಾಖಲೆ ಇರುವ ಮಂಜುನಾಥ್ ರವರಿಗೂ ಖಾತೆ ಮಾಡಿದ್ದಾರೆ, ದಾಖಲೆ ಇಲ್ಲದವರಿಗೂ ಖಾತೆ ಮಾಡಿದ್ದಾರೆ. ಈ ನಿವೇಶನದ ವಿಚಾರದಲ್ಲಿ ಗೊಂದಲ ಸೃಷ್ಟಿಯಾದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪರವರೇ ನೇರ ಹೊಣೆ ಎಂದು ಆಟೋ ಕೃಷ್ಣಪ್ಪ ಆರೋಪಿಸಿದ್ದಾರೆ. ವೆಂಕಟಾಚಲಪತಿ, ಅಮೋಘ್ ಟಿವಿ, ಚಿಂತಾಮಣಿ.
ಗುಜರಾತಿನ.